ಭದ್ರಾವತಿಯಲ್ಲಿ ಪೊಲೀಸ್ ಫೈರಿಂಗ್, ರೌಡಿ ಕಾಲಿಗೆ ಗುಂಡೇಟು. ಜೈಲಿನಿಂದ ಬಂದ ಡಿಚ್ಚಿ ಮುಬಾರಕ್ ಕಾಲಿಗೆ ಗುಂಡು. ಜೈಲಿನಿಂದ ಬಿಡುಗಡೆಯಾಗಿದ್ದ ಡಿಚ್ಚಿ ಮುಬಾರಕ್ ಮತ್ತೆ ಪೊಲೀಸ್ ಬಲೆಗೆ. ಜೈಲಿನಿಂದ ಬಿಡುಗಡೆಯಾಗಿದ್ದ ಡಿಚ್ಚಿ ಮುಬಾರಕ್ ಭದ್ರಾವತಿಯ ಹೊಸಮನೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೌರಾಪುರದಲ್ಲಿ ಸೆರೆ ಸಿಕ್ಕಿದ್ದಾನೆ. ಶಾಸಕ ಸಂಗಮೇಶ್ ರವರ ಪುತ್ರ ಬಸವೇಶ್ಗೆ ಕೊಲೆ ಬೆದರಿಕೆ ಹಾಕಿ ಜೈಲು ಸೇರಿದ್ದ ಡಿಚ್ಚಿ ಮುಬಾರಕ್ ಮತ್ತೆ ಪೊಲೀಸರ ಬಲೆಗೆ. ಸ್ಥಳೀಯರ ಮಾಹಿತಿ ಪ್ರಕಾರ ಕುಖ್ಯಾತ ರೌಡಿ ಆಸಾಮಿ ಡಿಚ್ಚಿ ಮುಬಾರಕ್ ಹಾಗೂ ಆತನ ಸಂಗಡ 7ರಿಂದ 8 ಜನರು ಸೇರಿಕೊಂಡು ಮಾರಕಾಸ್ತ್ರಗಳನ್ನು ಇಟ್ಟುಕೊಂಡು ಎಕ್ಸ್ಯುವಿ ಮತ್ತು ಸ್ಕೂಟಿ ವಾಹನಗಳಲ್ಲಿ ಶಿವನಿ ಕ್ರಾಸ್ ಗೌರಾಪುರ ಕಡೆಗೆ ತಿರುಗಾಡುತ್ತಾ ಡಕಾಯಿತ ಮಾಡಲು ಹೊಂಚು ಹಾಕುತ್ತಿರುತ್ತಾರೆ ಎಂದು ಮಾಹಿತಿ ಮೇರೆಗೆ ಪೊಲೀಸರು ಅವರುಗಳನ್ನು ವಶಕ್ಕೆ ಪಡೆಯಲು ಹೋದಾಗ ಡಿಚ್ಚಿ ಮುಬಾರಕ್ ಮತ್ತು ಆತನ ಸಹಚರರು ಕಲ್ಲು ಮತ್ತು ಚಾಕುಗಳಿಂದ ಪೊಲೀಸರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು, ಇದರಿಂದ ಶ್ರೀ ಸಿದ್ದಪ್ಪ ಎಂಪಿ ಹೊಸಮನೆ ಪೊಲೀಸ್ ಠಾಣೆರವರ ಕಾಲು ಮೂಳೆ ಮುರಿದಿದೆ ಹಾಗೂ ಚಾಕುವಿನಿಂದ ಕೈಗೆ ಚುಚ್ಚಿ ಕೊಲೆ ಮಾಡಲು ಪ್ರಯತ್ನಿಸಿದ್ದು ಶ್ರೀ ಕೃಷ್ಣಕುಮಾರ್ ಬಿ ಮಾನೆ ಪಿಎಸ್ಐ ರವರ ಕೈ ಬೆರಳು ಮುರಿದಿರುತ್ತದೆ ಹಾಗೂ ಸಿಎಚ್ಸಿ ಆದರ್ಶ್ ರವರ ಕಾಲಿಗೆ ಗಾಯವಾಗಿರುತ್ತದೆ. ಈ ಸಂದರ್ಭ ಕೃಷ್ಣಕುಮಾರ್ ಬಿ ಮಾನೆರವರು ಡಿಚ್ಚಿ ಮುಬಾರಕ್ ಈತನಿಗೆ ಶರಣಾಗುವಂತೆ ಸೂಚಿಸಿದರು. ಕೇಳದೆ ಅವರ ಮೇಲೆ ಹಲ್ಲೆಗೆ ಮುಂದಾದಾಗ ಪಿಎಸ್ಐ ರವರುಗಳು ಗಾಳಿಯಲ್ಲಿ ಒಂದು ಸುತ್ತು ಗುಂಡು ಹಾರಿಸಿ ಶರಣಾಗುವಂತೆ ಎಚ್ಚರಿಕೆ ನೀಡಿರುತ್ತಾರೆ. ಆದರೂ ಸಹ ಡಿಚ್ಚಿ ಮುಬಾರಕ್ ನಿಮ್ಮನ್ನು ಉಳಿಸುವುದಿಲ್ಲವೆಂದು ಚಾಕುವಿನಿಂದ ಚುಚ್ಚಲು ಬಂದಾಗ ಪಿಎಸ್ಐ ರವರು ಆತ್ಮರಕ್ಷಣೆಗಾಗಿ ಡಿಚ್ಚಿ ಮುಬಾರಕ್ನ ಕಾಲಿಗೆ ಗುಂಡು ಹಾರಿಸಿರುತ್ತಾರೆ. ಇದರಿಂದ ಡಿಚ್ಚಿ ಮುಬಾರಕ್ ಗಾಯಗೊಂಡಿರುತ್ತಾನೆ. ಕೂಡಲೇ ಆತನನ್ನು ಚಿಕಿತ್ಸೆಗಾಗಿ ಭದ್ರಾವತಿ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿರುತ್ತಾರೆ. ಗಾಯಾಳು ಪೊಲೀಸ್ ಅಧಿಕಾರಿಗಳನ್ನು ಸಹ ಚಿಕಿತ್ಸೆಗಾಗಿ ಭದ್ರಾವತಿಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿರುತ್ತದೆ. ಭದ್ರಾವತಿ ಡಿವೈಎಸ್ಪಿ ಶ್ರೀ ಪ್ರಕಾಶ್ ರಾಥೋಡ್ ರವರ ನೇತೃತ್ವದಲ್ಲಿ ವಿಶೇಷ ತಂಡ ರಚಿಸಿ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ಶ್ರೀ ಸಿದ್ದಪ್ಪ ಎಂಪಿ ಹೊಸಮನೆ ಪೊಲೀಸ್ ಠಾಣೆ, ಶ್ರೀ ಕೃಷ್ಣಕುಮಾರ್ B Mane PSI paper town police ಠಾಣೆ, ಶ್ರೀ ರಮೇಶ್ ಪಿಎಸ್ಐ ನ್ಯೂ ಟೌನ್ ಪೊಲೀಸ್ ಠಾಣೆ ಹಾಗೂ ಸಿಬ್ಬಂದಿಗಳಾದ ವೆಂಕಟೇಶ್ ಎಎಸ್ಐ, ಆದರ್ಶ, ಮಂಜುನಾಥ್, ಚಿನ್ನಸ್ವಾಮಿ, ಸುನೀಲ್, ಕಾಂತರಾಜು, ನಾಗರಾಜು, ತೇಜಕುಮಾರ್, ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿರುತ್ತಾರೆ. ಡಿಚ್ಚಿ ಮುಬಾರಕ್ನ ಜೊತೆಗಿದ್ದ ಸಹಚರರಾದ ಜಹೀರ್, ರೆಹಮತ್ ಪಾಷಾ, ಜುನೈದ್ ಮತ್ತು ಮನುಸಿಂಗ್ ಅವರುಗಳನ್ನು ವಶಕ್ಕೆ ಪಡೆಯಲಾಗಿರುತ್ತದೆ.
ಪೊಲೀಸ್ ಫೈರಿಂಗ್ ಘಟನೆ ನಡೆದಿದೆ. ಈ ಒಂದು ಘಟನೆಯಲ್ಲಿ ಮುಬಾರಕ್ ಅಲಿಯಾಸ್ ಡಿಚ್ಚಿ ಅನ್ನೋ ಒಬ್ಬ ಆರೋಪಿಯು, ಅವನನ್ನು ಸೆಕ್ಯೂರ್ ಮಾಡೋಕ್ಕೆ ನಮ್ಮ ಟೀಮ್ ತೆರಳಿದ್ದಾಗ ನಮ್ಮ ಟೀಮ್ ಮೇಲೆ ಅವನು ಗಾಡಿಯನ್ನು ಫಸ್ಟ್ ಹಾರಿಸಿ, ನಂತರ ಚಾಕು ಮತ್ತು ಕಲ್ಲಿನಿಂದ ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ, ಮಾರಣಾಂತಿಕವಾಗಿ ಅಟ್ಯಾಕ್ ಮಾಡೋದಕ್ಕೆ ಅವನು ಪ್ರಯತ್ನ ಪಡ್ತಾನೆ. ಆ ಒಂದು ನಿಟ್ಟಿನಲ್ಲೇ ನಮ್ಮ PSI paper town ಆದ ಕೃಷ್ಣರವರು ಅವ್ರ ಮೇಲೆ ಒಂದು ಫಸ್ಟು ಗಾಳಿಯಲ್ಲಿ ಒಂದು ಗುಂಡನ್ನು ಹಾರಿಸಿ, ನಂತರ ಅವರು ಅವನ ರೈಟ್ ಲೆಗ್ಗಿಗೆ ಒಂದು ಫೈರಿಂಗನ್ನು ಮಾಡಿದ್ದಾರೆ. ಇಲ್ಲಿ ಈ ಒಂದು ಎಂಟೈರ್ ಘಟನೆಯಲ್ಲಿ ನಮ್ಮ ಕೃಷ್ಣ PSI ಅವರಿಗೆ ಒಂದು ಸ್ವಲ್ಪ ಬೆರಳು ಏಟಾಗಿದೆ. ಆಮೇಲೆ ನಮ್ಮ ಸಿದ್ದಪ್ಪ PSI ಅವರಿಗೆ, ಹೊಸಮನೆ PSI ಅವರಿಗೆ ಕಾಲು ಸ್ವಲ್ಪ ಹೇರ್ಲೈನ್ ಫ್ರ್ಯಾಕ್ಚರ್ ಆಗಿದೆ. ಹಾಗೆ ಒಬ್ಬ ನಮ್ಮ ಆದರ್ಶ್ ಅನ್ನೋ ಸಿಬ್ಬಂದಿ ಅವನಿಗೂ ಕೂಡ ಕಾಲಿಗೆ ಒಂದು ಲ್ಯಾಸರೇಷನ್ ವೂಂಡ್ ಆಗಿದೆ. ಅದರ ಇಷ್ಟು ಜನ ನಮ್ಮಲ್ಲಿ ಸ್ವಲ್ಪ ಇಂಜೂರ್ ಆಗಿದ್ದು, ಸದ್ಯಕ್ಕೆ ನಮ್ಮ ಎಲ್ಲ ಸಿಬ್ಬಂದಿಯವರು ಮತ್ತು ಆಫೀಸರ್ಸು ಔಟ್ ಆಫ್ ಡೇಂಜರ್ ಇದ್ದಾರೆ. ಅವರೆಲ್ಲರೂ ಕೂಡ in spite of being attacked ಅವರು ಅವ್ರನ್ನ ಫಾಲೋ ಅಪ್ ಮಾಡಿಬಿಟ್ಟು ಹೋಗಿ ಅವ್ರನ್ನ ಅರೆಸ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವಾಗ ಯಾರು ಮುಬಾರಕ್ ಅಂತ ಇದ್ದಾನೆ, ಅವನ ಮೇಲೆ ಪ್ರಿಲಿಮಿನರಿಯಾಗಿ ನಾವಿಲ್ಲಿ ಫಸ್ಟ್ ಏಡನ್ನು ನೀಡಿ ಅವ್ರನ್ನ ಇವಾಗ ಸಿಮ್ಸ್ಗೆ ರೆಫರ್ ಮಾಡಿದ್ದಾರೆ. As of now is also out of danger. So ಈ ಒಂದು ನಿಟ್ಟಿನಲ್ಲಿ ಒಂದು ಮೂರು ಪ್ರಕರಣಗಳನ್ನ ನಾವು ದಾಖಲು ಮಾಡಿಕೊಂಡು ನಮ್ಮ ಇನ್ವೆಸ್ಟಿಗೇಷನನ್ನು ಮುಂದುವರಿಸ್ತಾ ಇದ್ದೀವಿ. ಈ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಆಲ್ಮೋಸ್ಟ್ ಒಂದು 12 ಮೆಂಬರ್ ಟೀಮ್ ಕೆಲಸ ಮಾಡಿತ್ತು. ಅವನ ಮೇಲೆ ಈ ಯಾರು ಮುಬಾರಕ್ ಅಂತ ಇದ್ದಾನೆ, ಅವನ ಮೇಲೆ ಆಲ್ಮೋಸ್ಟು 15 ಕೇಸಸ್, 15 ಕೇಸ್ ಇತ್ತು ಅವನ ಮೇಲೆ ಎಲ್ಲ ಸೇರಿ, including murder, including 307s and including extortion, ಎಲ್ಲ ರೀತಿಯ ಕೇಸ್ಗಳು, NDPS ಕೇಸ್ಗಳು ಕೂಡ ಇತ್ತು. ಈ ನಿಟ್ಟಿನಲ್ಲೇ ನಮ್ಮವರು ಎಲ್ಲರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಅವರ ಪ್ರಾಣವನ್ನು ಒತ್ತೆಯಲ್ಲಿಟ್ಟು ಅವರು ಒಂದು ಈ ಆರೋಪಿಯನ್ನು ಸೆಕ್ಯೂರ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಂಧಿತ ಆರೋಪಿಗಳು?
ಬಂಧಿತ ಆರೋಪಿಗಳು ಮೇಯ್ನು ಮುಬಾರಕ್ ಅಲಿಯಾಸ್ ಡಿಚ್ಚಿ, ಅವರ ಜೊತೆಗೆ ಮತ್ತೆ ಅವನ ಸಹಚರರು ಕೂಡ ನಾವು ಪಿಕ್ ಮಾಡ್ಕೊಂಡಿದ್ದೀವಿ. ಅವರ ಮೇಯ್ನ್ ಸಹಚರರು ಬಂದ್ಬಿಟ್ಟು ಮೇಯ್ನ್ ಮುಸ್ತಫಾ, ಆಮೇಲೆ ಇವಾಗ ಒಂದು ಜಹೀರ್, ರೆಹಮತ್ ಪಾಷಾ, ಜುನೈದ್ ಮತ್ತು ಮನು ಸಿಂಗ್.
ಜಹೀರ್ ಬಾದ್ಶಾ.
ಜಹೀರ್, ರೆಹಮತ್ ಪಾಷಾ, ಜುನೈದ್ ಮತ್ತು ಮನು ಸಿಂಗ್ ಇವ್ರನ್ನು ಕೂಡ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಇವರೆಲ್ಲರೂ ಕೂಡ ಒಂದು ಯಾರು ಸದ್ಯಕ್ಕೆ ಎಸ್ಕೇಪ್ ಆಗಿಲ್ಲ.
ಎಸ್ಕೇಪ್ ಆದವರು? ಏನು ಎಸ್ಕೇಪ್?
ನೋ, ಯಾರು ಎಸ್ಕೇಪ್ ಆಗಿಲ್ಲ. We have caught all of them. So ಇದರಲ್ಲಿ ಮತ್ತೆ ಬೇರೆ ಯಾರು ಇನ್ವಾಲ್ವ್ ಆಗಿದ್ದಾರಾ ಅಂತ ನಾವು ನಮ್ಮ ಇನ್ವೆಸ್ಟಿಗೇಷನ್ ಮುಂದುವರ್ಸೋದು ಮಾಡ್ತಾ ಇದ್ದೀವಿ.
ಒಂದು ಕಾಫಿ ಸಿಗ್ಬೋದಾ?
ಎಲ್ಲರೂ ಅದಕ್ಕೆ.
ಎಲ್ಲ ಪ್ರೆಸ್.